ನಮಸ್ಕಾರ, ನಾನು ಮಾಧವಿ ಇಲಾಖೆ EMTV ವೀಕ್ಷಕರಿಗೆ ಸ್ವಾಗತ. ಕರ್ನಾಟಕದ ರೈತರು ಕಬ್ಬಿನ ಬೆಲೆ ನಿಗದಿಗೊಳಿಸಲು ಕರ್ನಾಟಕದಾದ್ಯಂತ ಹೋರಾಟಕ್ಕೆ ಮುಂದಾಗಿದ್ದಾರೆ. ಇದರಲ್ಲಿ ಬಿಜೆಪಿ ಪಕ್ಷದ ಸಂಸದ ರಮೇಶ್ ಜಿಗಜಿಣಗಿ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವಿವಿಧ ನಾಯಕರು ರೈತರಿಗೆ ಸಹಕಾರ ನೀಡಿದ್ದಾರೆ. ಜೆಡಿಎಸ್ ಪಕ್ಷದ ನಾಯಕರು ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ದಾರೆ. ಆದರೆ ಕಾಂಗ್ರೆಸ್ ಕಾರ್ಯಕರ್ತರು ಈ ಹೋರಾಟದಲ್ಲಿ ಭಾಗಿಯಾಗಿದ್ದಾರೆ. ಆದರೂ ಕರ್ನಾಟಕ ಸರ್ಕಾರ ರೈತರಿಗೆ 1 ಟನ್ ಕಬ್ಬಿಗೆ 3,500 ರೂಪಾಯಿಯಿಂದ 4,000 ರೂಪಾಯಿವರೆಗೆ ಬೆಲೆ ನಿಗದಿ ಮಾಡಲೇಬೇಕೆಂದು ರೈತರು ಬಾರಕೋಲ ಚಳುವಳಿ ವಿವಿಧ ರೀತಿಯಲ್ಲಿ ಹೋರಾಟ ಮುಂದುವರೆಸಿದ್ದಾರೆ ಎಂದು ಬಿಜಾಪುರ ಜಿಲ್ಲಾ ಅಧ್ಯಕ್ಷ ಸಂಗಮೇಶ್ ಸಗರ್ ತಿಳಿಸಿದ್ದಾರೆ. ವರದಿ ಮಹಾಂತೇಶ್ ಕಾಂಬ್ಳೆ.
ಆದರೆ ಹಿಂದೆನೂ ಕೂಡ ಸಕ್ಕರೆ ರೇಟು 60-70 ರೂಪಾಯಿ ನಾವೇ ನೋಡಿದ್ವು ಗುರುಗಳ. 60 ರೂಪಾಯಿ ಇತ್ತು, 50 ರೂಪಾಯಿ ಇತ್ತು, 70 ರೂಪಾಯಿ. ಅವಾಗ ಎಮರ್ಜೆನ್ಸಿ ಕಾಲಕ್ಕೂ ಕೂಡ 70 ರೂಪಾಯಿ ಇತ್ತು. ಇವತ್ತು ನೋಡ್ರಿ, ಅದು 30-32 ರೂಪಾಯಿ ಮ್ಯಾಲೂ ಹೋಗಂತೂ ಕೆಳಗೂ ಬರೋದು. ಅದು ಯಾಕೋ ಏನೋ ನನಗೆ ಗೊತ್ತಾಗೋದಿಲ್ಲ. ಆದರೆ ಇವತ್ತು ಸಕ್ಕರೆ ಫ್ಯಾಕ್ಟ್ರಿಗಳು ಎಲ್ಲನೂ ಚಲೋ ನಡೆದಾವ. ಯಾವ್ಯಾವ ಒಂದು ಸ್ವಲ್ಪ ಯಾವ್ದ್ಯಾವ್ದೋ ತೊಂದರೆಗಾಗಿ ಅವು ಸ್ವಲ್ಪ ಫ್ಯಾಕ್ಟ್ರಿಗಳು ತೊಂದರೆ ಅನುಭವಿಸಕತ್ತವ. ಮಿಕ್ಕಿದ್ದೆಲ್ಲ ಚೆನ್ನಾಗೇ ಅದಾವ. ಆಮೇಲೆ ಇವರು ಕೇಂದ್ರ ಸರ್ಕಾರ ತನ್ನ ನಿಲುವನ್ನ ಗುರುತುಪಡಿಸ್ಯಾರ, ತಮ್ಮ ನಿಲುವನ್ನ ಹೇಳದ, ಇದೇ ರೀತಿ ನೀವು ಮಾಡಬೇಕು ಅಂತ ಹೇಳ್ಯಾರ. ಆದ್ರೆ ನನಗೆ ಬಹಳ ಆಶ್ಚರ್ಯ ಅನ್ನಿಸ್ತದೆ, ಯಾರು ಬಂದರು ಯಾವ ಸಮಸ್ಯೆ ರಾಜ್ಯದಲ್ಲಿ ಇದ್ರೂ ಕೂಡ ಮೋದಿಯವರು ಮೋದಿಯವರು ಅಂತ ಹೇಳಿ ಇವರೆಲ್ಲ ಹುಂಡ್ರು ಬಟ್ ತೋರಿಸ್ತಾರೆ. ಯಾಕಪ್ಪ ನಿಮ್ಗೆ ಇರಿಬಿ ಕಡಿದ್ರು ಮೋದಿನೇ ಬೇಕಾ? ಅದಕ್ಕೆ ಮಲ ಮುಚ್ಚಲಕ್ಕ ಯಾಕೆ? ಏನು ಎಂಥದ್ದು ಇಂಥ ನಾವಂತೂ ಇಂಥದ್ದು ಎಂದೂ ಕಂಡಿಲ್ಲಪ್ಪ. ಸಣ್ಣ ಸಣ್ಣ ಸಮಸ್ಯೆ ಎಲ್ಲದಕ್ಕೂ ನೋಡ್ರಿ ನೀವು, ತಾವು ಯಾರೂ ಜವಾಬ್ದಾರಿ ಸರ್ಕಾರ ಮೇಲೆ ತಗೊಳ್ಳೋದಿಲ್ಲ. ಎಲ್ಲನೂ ಬರೇ ಮೋದಿ ಮೋದಿ ಮೋದಿ. ಏನೇ ಇವನ ಮೋದಿಯವರು ಮತ್ತೆ ಅವ್ರ ದೇಶದ ಪ್ರಧಾನಮಂತ್ರಿ ಅದ್ರಪ್ಪ, ಅವ್ರು ಮಾಡೋ ಕೆಲಸ ಅವ್ರು ಮಾಡ್ಲಕತ್ತಾರ, ಅವ್ರು ಮಾಡ್ಯಾರ, ಆರ್ಡರ್ ಹೊಡಿಸ್ಯಾರ, ಸರ್ಕಾರಕ್ಕೆ ನಿರ್ದೇಶನ ಕೊಟ್ಟಾರ, ನೀವು ಇದೇ ರೀತಿ ಮಾಡಬೇಕು ಅಂತ ಹೇಳಿ ಎಷ್ಟು ರೊಕ್ಕ ಕೊಡಬೇಕು ಅನ್ನೋದು ಹೇಳ್ಯಾರ. ಅದನ್ನೆಲ್ಲ ಬಿಡ್ತೀರಿ, ನಿಮ್ಮ ಕೈಲಿ ಆಗ್ತದೋ ಬಿಡ್ತದೋ ಗೊತ್ತಿಲ್ಲ, ಬರೀ ಮೋದಿ ಮೋದಿ ಅಂತ ಹೇಳ್ಕೊತ ಕೊಡ್ತೀರಿ. ಇದು ಬಹಳ ಒಳ್ಳೆಯದಲ್ಲ ಅಂತಕ್ಕಂಥ ಮಾತನ್ನ ನಾನು ಕೂಡ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಆದರೆ ರೈತರಿಗೆ ನ್ಯಾಯವಾದಂಥ ಬೆಲೆ ಸಿಗಬೇಕು ಅನ್ನೋದು ಕೂಡ ನನ್ನ ವೈಯಕ್ತಿಕ ಹೇಳಿಕೆನೂ ಕೂಡ ಹೌದು. ಮುಂದೆನೂ ಹೇಳಿನಿ, ಮುಂದೆನೂ ಹೇಳ್ತೀನಿ. ಯಾಕಂತಂದ್ರೆ ಇವೆಲ್ಲ ನೋಡಿ, ಈ ಮಳೆ ಬಂದು ಎಲ್ಲ ಸತ್ಯನಾಶ ಆಗಿ ಹೋಗ್ಯಾವ ಜಿಲ್ಲಾದಾಗ. ಜಿಲ್ಲಾದಾಗ ಅಷ್ಟೇ ಅಲ್ಲ, ಹೊರಗೂ ಕೂಡ ಭಾಳ ಆಗ್ಯಾವ. ಆದ್ರೆ ರೈತರಿಗೆ ಯಾವ ಬೆಳೆ ಬೆಳೆದದ್ದು ಕೈಗೆ ಬಂದಿಲ್ಲ. ಉಳ್ಳಾಗಡ್ಡಿ ಹೋಯಿತು, ಆಮೇಲೆ ತೊಗರಿ ಹೋಯಿತು, ಹತ್ತಿ ಹೋಯಿತು, ಆಮೇಲೆ ಎಲ್ಲಾನು ಹೋಗ್ಯದ. ಈಗ ಉಳಿದದ್ದು ಒಂದೇ ಒಂದು ರೈತನ ಕೈಯಾಗಿರೋದು ಎಲ್ಲರೂ ಒಂದು ಸ್ವಲ್ಪ ಸ್ವಲ್ಪ ಎಕರೆನೋ 2 ಎಕರೆ ಹಾಕಿರೋ ಕಬ್ಬು ಉಳಿದದ ಗುರುಗಳ. ಅದು ಬಿಟ್ಟರೆ ಯಾವುದೂ ಉಳಿದಿಲ್ಲ, ಎಲ್ಲಾನು ಸತ್ಯನಾಶ ಆಗಿ ಹೋಗ್ಯಾವ. ಆದ್ರೆ ಇಂಥ ಸಂದರ್ಭದಲ್ಲಿ ನಾವು ನೀವು ಎಲ್ಲರೂ ಸೇರಿಕೊಂಡು ರೈತರಿಗೆ ಸಹಾಯ ಮಾಡೋದು ಬಿಟ್ಟು ಸುಮ್ಮನೆ ಅವ್ರು ಮಾಡಿಲ್ಲ ಇವ್ರ ಮೇಲೆ ಮಾಡಿಲ್ಲ ಅಂತ ಹೇಳಿ ಹೇಳೋದು ಸರಿಯಲ್ಲ. ನಿಮ್ಗೆ ಕೈ ಮುಗಿತೀನಿ, ಸರ್ಕಾರಕ್ಕೆ ನಾನು ಕೂಡ ನಿಮ್ಮ ಪರವಾಗಿ ಕೈ ಮುಗಿತೀನಿ. ನಮ್ಮ ನಿಲುವು ಏನಪ್ಪ, ನನ್ನ ವೈಯಕ್ತಿಕ ನಿಲುವು ಏನಪ್ಪ ಅಂತಂದ್ರೆ, ಕೇಂದ್ರ ಸರ್ಕಾರ ಏನು ಸೂಚನೆ ಮಾಡದ, ರಾಜ್ಯ ಸರ್ಕಾರ ಸೂಚನೆ ಮಾಡದ, ಆ ಸೂಚನೆ ಪ್ರಕಾರ ನೀವು ನಡ್ಕೊಂಡು ಹೋಗ್ರಿ. ನೀವು ಕೂಡ ಇನ್ನ ಹೆಚ್ಚು ಕೊಡೋದಾದ್ರೆ ರೈತರಿಗೆ ಕೊಡ್ರಿ. ಇದನ್ನು ಕೂಡ ಈ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ ಅಂತಕ್ಕಂಥ ಮಾತವನ್ನು ಹೇಳಿ, ನಾನು ನೀವು ಎಲ್ಲಿ ತನಕ ಹೋರಾಟ ಮಾಡ್ತೀರಿ, ನಿಮ್ಮ ಜೊತೆ ನಾನು ನಿಮ್ಮ ಪರವಾಗಿ ಈ ಜಿಲ್ಲೆಯ ನಿಮ್ಮ ಜೊತೆ ನಾನು ಇರ್ತೀನಿ ಅಂತಕ್ಕಂಥ ಮಾತವನ್ನು ಬಹಳ ಸ್ಪಷ್ಟವಾಗಿ. ಆದ್ರೆ ದಯವಿಟ್ಟು ನೀವು ಯಾರು ಮಾತ್ರ ತಿಳ್ಕೋಬಾರ್ದು. ಏನಪ್ಪ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ಇವೆಲ್ಲನೂ ಕೂಡಿ ನಮಗೆ ತೊಂದರೆ ಮಾಡ್ಲಕತ್ತು ಅನ್ನೋದು ದಯವಿಟ್ಟು ನೀವು ತಿಳ್ಕೊಬೇಡ್ರಿ. ನಿಮ್ಮ ಜೊತೆ ನಾವು ಕಾಯಮಾಗಿ ನಮ್ಮ ಕೇಂದ್ರ ಸರ್ಕಾರದಿಂದ ನಾನು ಒಬ್ಬ ಲೋಕಸಭಾ ಸದಸ್ಯ, ನಾನು ನಿಮ್ಮ ಜೋಡಿ ನೀವು ಎಲ್ಲಿ ತನಕ ಸ್ಟ್ರೈಕ್ ಮಾಡ್ತೀವಿ ನಿಮ್ಮ ಜೊತೆ ನಾನು ಕೂಡ ಪ್ರಾಮಾಣಿಕವಾಗಿ ನಿಮ್ಮ ಜೊತೆ ಇರ್ತೀನಿ ಅಂತಕ್ಕಂಥ ಮಾತವನ್ನ ಬಹಳ ಸ್ಪಷ್ಟವಾಗಿ ಈ ಸಂದರ್ಭದಲ್ಲಿ ನಾನು ಹೇಳಿ.
ಅಯ್ಯಯ್ಯೋ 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 ಅಯ್ಯಯ್ಯೋ, ಸರ್ಕಾರ ಅಂತ ಸರ್ಕಾರ, ಕಾನೂನು ಅಂತ ಕಾನೂನು, ಸರ್ಕಾರ ಅಂತ ಸರ್ಕಾರ, ಕಾನೂನು ಅಂತ ಕಾನೂನು, ಬೆಕ್ಕ ಬೆಕ್ಕು ಬೆಕ್ಕ ಬೆಕ್ಕು. ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಕಬ್ಬು ಬೆಳೆಗಾರರ ಒಕ್ಕೂಟಕ್ಕೆ, ಕಬ್ಬು ಬೆಳೆಗಾರರ ಕ್ರಾಂತಿಗೆ, ರೈತ ಹೋರಾಟಕ್ಕೆ, ರೈತ ಚಳವಳಿಗೆ, ರೈತ ಕ್ರಾಂತಿಗೆ ಜೈ ಜವಾನ್, ಜೈ ಜವಾನ್. ಧನ್ಯವಾದ.
ಇಂಥ ಅಧಿಕಾರಿಗಳು ಯಾವತ್ತು ನೀವು ಇರ್ತೀರೋ ಅವತ್ತು ನಾವು ರೈತರು ಎಲ್ಲರೂ ಇವತ್ತು ಉದ್ಧಾರ ಆಗ್ತೀವಿ. ಇಲ್ಲ ಅಂತಂದ್ರೆ ಅಂತ ನಾವು ಫ್ಯಾಕ್ಟ್ರಿ ಒಂದು KPR ಫ್ಯಾಕ್ಟ್ರಿಯಿಂದ ಇಲ್ಲಿ ಸುಟ್ಕೇಸ್ ಬರ್ತಾವ, ನೆನ್ಪಿಟ್ಕೊಳ್ಳಿ. ನನಗೆ ಸುಟ್ಕೇಸ್ ಅಂದ್ರೆ ಗೊತ್ತಿದ್ದಿದ್ದಿಲ್ಲ. ಆ ಸುಟ್ಕೇಸ್ ಒಳಗ ಆ ರೊಕ್ಕ ಇಡ್ತಾರತ್ತ. ಆ ರೊಕ್ಕ ಇಟ್ಟು ಯಾವ ಮಿನಿಸ್ಟರ್, ಯಾವ MLA, ಯಾವ ಜಿಲ್ಲಾಧಿಕಾರಿ ಸಂಬಂಧಪಟ್ಟ ಇಲಾಖೆಕ ದುಡ್ಡು ಕೊಟ್ಟು ಕಳಿಸ್ತಾರತ್ತ, ಅವ್ರ ಬಾಯಿ ಮುಚ್ತಾರತ್ತ. ಆದ್ರೆ ಇವತ್ತು ನಮ್ಮ ಕೈಯಾಗ ಯಾರು ದುಡ್ಡು ಕೊಡ್ತಾ ಇಲ್ಲ. ಯಾಕಂದ್ರೆ ನಮ್ಮ ಕಿಶದಾಗ ರೊಕ್ಕನಿಲ್ಲ. ನಾವು ಇವತ್ತು 3500 ಕೂಡ ತಂದೇಳಿ ಬೀದಿ ಮ್ಯಾಗ ಕೂತ್ಬಿಟ್ಟಿವಿ ನಾವು. ಬಂಧುಗಳೇ, ಯಾಕೆ ಮಾತು ನಾನು ಹೇಳ್ತೀನಪ್ಪ ಅಂತಂದ್ರ, ಈ ಸತ್ಯಾಗ್ರಹಕ್ಕನ, ಈ ಹೋರಾಟಕ್ಕ ನಾನು ಎಲ್ಲ ಪೊಲೀಸ್ ಸಿಬ್ಬಂದಿದ್ದೀರಿ, ನಿಮ್ಗೊಂದು ಕೈ ಮುಗಿದು ಕೇಳ್ಕೊತೀನಿ. ನಾನು ಹಿಂದ್ಗಡೆ ಎಲ್ಲ ಕಚೇರಿಗಳ ಅಧಿಕಾರಿಗಳು ಇದ್ದೀರಿ, ನಿಮ್ಗೆಲ್ಲರಿಗೂ ಒಂದು ಕೈ ಮುಗಿದು ಕೇಳ್ಕೊತೀನಿ. ನೀವು ಒಂದೇ ತಾಸು ಸೆಂಟರ್ ಕರ್ನಾಟಕ ಒಳಗ ಬರೇ ಒಂದೇ ತಾಸು ನಾನು ಡ್ಯೂಟಿ ಮಾಡಲ್ಲ, ಈ ಹೋರಾಟಕ್ಕೆ ಬೆಂಬಲ ಕೊಡ್ತೀನಿ ಅಂತ ಬಂದು ಒಬ್ಬರೊಬ್ಬರು ನಿಂದ್ರಲ್ಲಿ ಇಡೀ ಕರ್ನಾಟಕ ಸರ್ಕಾರ ಅಳಗಾಡ್ತದ. ಇವತ್ತು ಯಾರು ಯಾಕೆ ಮಾತಾಡ್ತೀನಿ ಅಂದ್ರೆ, ನೀವು ರೈತರ ಮಕ್ಕಳೇ, ನಿಮ್ಮ ತಂದೆನೂ ರೈತನೇ, ನೀನು ರೈತನೇ, ನಿನ್ನ ಅಣ್ಣನೂ ರೈತನೇ, ಎಲ್ಲರೂ ರೈತನೇ. ಆದ್ರೆ ನಿಮ್ಮ ಕಾಕಿ ಕಾಕಿ ಬಟ್ಟಿ ಮೈ ಮೇಗದ ಒಬ್ಬ ಕುರ್ಚಿ ಮೇಲೆ ಕೂತು ಅಧಿಕಾರಿಗಳಿದ್ದೀವಿ, ನಿಮಗೆ ನಾವು ಭೇದ ಮಾಡಲ್ಲ. ಆದ್ರೆ ಎಲ್ಲಾ ರೈತ ಬಾಂಧವರಿಗೆ ನೀವು ಸಪೋರ್ಟ್ ಕೊಡ್ರಿ, ರೈತರ ಬೆನ್ನೆಲುಬಾಗಿ ನಿಂತ್ರಿ. ಯಾವುದೇ ಒಬ್ಬ ಸಂಘಟನೆ ಇರ್ಲಕ್ಕ, ಅದು ಯಾವ ಸುಡುಗಾಡ ಸಂಘಟನೆ ಇರ್ಲಕ್ಕ, ಒಬ್ಬ ರೈತ ನಿಂತ ಅನ್ಯಾಯ ಆಗಿರತ್ತಂದ್ರ ಆ ತಕ್ಷಣ ಹೋಗಿ ರೈತನ ಬೆನ್ನೆಲುಬಾಗಿ ನಿಂತಿರೋ ಕೆಲಸ ಮಾನ್ಯ ಜಿಲ್ಲಾಧಿಕಾರಿಗಳು, ಆಮೇಲೆ ಇಡೀ ಜಿಲ್ಲಾ ಸಂಘಟನೆದ ಅಧ್ಯಕ್ಷರಿಗೂ ಆ ಪದಾಧಿಕಾರಿಗಳು ಎಲ್ಲರಿಗೂ ಕೈ ಮುಗಿದು ಹೇಳ್ಕೊತೀನಿ, ನೀವು ಬೆನ್ನೆಲುಬಾಗಿ ನಿಂದ್ರಿ. ಯಾಕಂದ್ರೆ ನಾವೆಲ್ಲರೂ ರೈತರೇ. ರೈತಿದ್ರೆ ಭಾರತ, ರೈತಿದ್ರೆ ಕರ್ನಾಟಕ, ರೈತ ಇದ್ರೆ ಇಡೀ ಜಿಲ್ಲಾನೇ. ಇವತ್ತು ನನ್ನ ಊರ್ನೋಡು ಇವತ್ತು ರೈತನ ಮಕ್ಕಳಾಗಿ ನಾನು ಹೇಳ್ತೀನಿ. ಇನ್ನೂ ಬಹಳ ಮಾತಾಡಬೇಕು. ಶಿವಾನಂದ ಪಾಟೀಲ್ ಸ್ಟೇಟ್ಮೆಂಟ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆನೆ MB Patil ಅವರು ಬಂದು ಹೋಗಿದಾರ. ಕ್ಯಾಬಿನೆಟ್ ಮೀಟಿಂಗ್ ದಾಗ ನಾನು ನಿರ್ಣಯ ಮಾಡ್ತೀನಿ ಅಂತಂದಾರ. ಆ ಕ್ಯಾಬಿನೆಟ್ ನಿರ್ಣಯ ಮಾಡಂತ ತಾಕತ್ತು ನೀವು ಸರ್ಕಾರಕ್ಕಿಲ್ಲ ಅಂತ ನನ್ಗೆ ಅನಿಸ್ತದ. ಯಾಕೆ ಮಾತನ್ನ ಹೇಳ್ತೀನಪ್ಪ ಅಂತಂದ್ರ, ಆ ಕ್ಯಾಬಿನೆಟ್ ಮೀಟಿಂಗ್ ಮಾಡಕ್ಕೆ ಏನ್ ಅವಶ್ಯಕತೆ ಅದ ಹೇಳಿ ನೋಡೋಣ. ಏನ್ ಅವಶ್ಯಕತೆ ಅದ ಅಲ್ಲಿ ಮಾಡಕ? ನೀನ್ ಫ್ಯಾಕ್ಟ್ರಿ ಮಾಲಕರನ್ನ ಕರೆಸಿ ಮಾನ್ಯ ಜಿಲ್ಲಾಧಿಕಾರಿ ಅವ್ರು ಮೊನ್ನೆ ಮೀಟಿಂಗ್ ತಂದಿದ್ರು, ಹರೀಶ್ ಶಂಕರಗೌಡರವ್ರ. ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರು ನಾವು ಮೀಟಿಂಗ್ ತಂದಾಗ ಅಲ್ಲಿ ಎಲ್ಲರೂ ಅವರಿಗೆ ಯಾವನೇ ಇರ್ಲಕ್ಕ, ಫ್ಯಾಕ್ಟ್ರಿ ಮಾಲಕ, ಕಾರ್ಯದರ್ಶಿ ಇರ್ಲಕ್ಕ, ಅವ್ರು ಯಾವನೇ ಇರ್ಲಕ್ಕ, ವಾದ ತಂಡ ಜಿಲ್ಲಾಧಿಕಾರಿಗಳು ಮುಂದೆ ಕುಂದಿರ್ಸ್ಬೇಕಾಯ್ತು. ಮಾನ್ಯ ಜಿಲ್ಲಾಧಿಕಾರಿಗಳನ್ನು ಅವರು ಕೇರ್ ಮಾಡ್ತಾ ಇಲ್ಲ ಅಂತ ಅನಿಸ್ಲತ್ತದ. ಮಾನ್ಯ ಬಿಜಾಪುರ ಜಿಲ್ಲಾಧಿಕಾರಿಗಳಿಗೆ ಕೈ ಮುಗಿದು ಹೇಳ್ಕೊತೀನಿ, ನಮ್ಮ ರೈತರಿಗೆ ನ್ಯಾಯ ಕೊಡಿಸು. ನ್ಯಾಯ ಕೊಡಿಸ್ಬೇಕಾದ್ರೆ ನಿಮ್ಮಿಂದ ಮಾತ್ರ ಅಧಿಕಾರಿಗಳಿಂದ ಸಾಧ್ಯ ಅದ. ನೀವು ಭ್ರಷ್ಟಾಚಾರ ಅಧಿಕಾರಿಗಳಾಗಬೇಡ್ರಿ, ನೀವು ಯಾವ್ದೋ ರಾಜಕಾರಣ ಬೆನ್ನೆಲುಬಾಗಿ ನಿಂದ್ರಬೇಡ್ರಿ, ಒಬ್ಬ ರೈತನ ಬೆನ್ನೆಲುಬಾಗಿ ನಿಂದ್ರಿ ಅಂತ ಹೇಳಿ ಮಾತಾಡತ್ತೆ ಹೇಳಿ ನಾನು ಇನ್ನೂ ವಿಷಯ ಬಹಳ ಅದ. ಆದ್ರೆ 3500 ಕೊಡೋವರೆಗೂ ದಯವಿಟ್ಟು ನಮ್ಮ ಆಲಮೇಲ ತಾಲೂಕಿನ ರೈತರು ಮತ್ತು ಸಿಂದಗಿ ತಾಲೂಕಿನ ರೈತರು ಹಾಗೂ ಇಡೀ ಬಿಜಾಪುರ ಜಿಲ್ಲೆಯ ಎಲ್ಲಾ ರೈತ ಸಂಘಟನೆಗಳು ದಯವಿಟ್ಟು ಅದು ಯಾವುದೋ ಗುರ್ಲಾಪುರ ಕ್ಲಾಸ್ನಾಗದ ಇವತ್ತು ಲಕ್ಷಾಂತರ ಜನ, ಒಬ್ಬ ಗುರೂಜಿ, ಒಬ್ಬ ಆಮೇಲೆ ರೈತ ಸಂಘದ ಅಧ್ಯಕ್ಷ ಚನ್ನಪ್ಪ ಪೂಜಾರಿನವರು, ಈಗ ಎಲ್ಲಾರು ಸೇರಿ ಇವತ್ತು ಇಡೀ ಎಂಟೈರ್ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಭಾರತ ದೇಶವನ್ನ ಆ ಸ್ಟ್ರೈಕ್ ನೋಡುತ್ತದ ಇವತ್ತಿನ ದಿವಸ. ಅಂತ ಸ್ಟ್ರೈಕ್ ಇಡೀ ಈಶ್ವರಗೆ ಎಲ್ಲಿ ಆಗಲ್ಲ ಅಂತ ನನಗನಿಸುತ್ತದ. ಆದ್ರೂ ಆಗ್ಬೋದು, ಇಲ್ಲ ಅಂತ ಹೇಳಲ್ಲ. ಅದೇ ರೀತಿ ನಾವು ಬಿಜಾಪುರ ಜಿಲ್ಲೆದವರು, ನಾವು ಎದಕ್ಕೂ ಕಡಿಮೆ ಇಲ್ಲ, ನಾವು ಭೀಮಾತೀರ ಬೆಲ್ಟದವರು ಇದ್ದೀವಿ. ನಾವು ಇದನ್ನ ಮುಂದೆ ಇವತ್ತಿನ ದಿವಸ ಅಷ್ಟೇ ಅಲ್ಲ, ಎಲ್ಲಾ ಎಂಟರ್ ಬಿಜಾಪುರ ಜಿಲ್ಲೆದ ಎಲ್ಲಾ ಸಂಘಟನೆಯವರು ಇವತ್ತು ಯಾರ ನೇತೃತ್ವ ಐತೋ ಗೊತ್ತಿಲ್ಲ, ನೀವು ಎಲ್ಲಾ ನೇತೃತ್ವ ವಹಿಸ್ಕೊಂಡು ಎಲ್ಲಾ ಜಿಲ್ಲಾ ಮುಖಂಡರಿಗೆ ಕರೆಸಿ ಮತ್ತೆ ನೀವು 3500 ಸಿಗೋವರೆಗೂ ಹೇಳಕ್ ಹೋಗ್ಬೇಡ್ರಿ. ಅಕಸ್ಮಾತ್ ನೀವು ಏನಾದ್ರೂ ಎದ್ರಿ ಅಂದ್ರ ಮುಂದಿನ ಬರೋಂತ ಹೋರಾಟಗಳು ನಮ್ಮನ್ನ ಕರಿಬೇಡ್ರಿ. ಯಾಕಂತಂದ್ರ ನಮ್ಮ ಮೂಲ ಗುಂಪು ಮಾಡ್ತಾರ. ನಾವು ಮೊದಲೇ ನಾ ಇದ್ದು ಹೇಳ್ತೀನಿ, ನಮ್ಮ ಮೂಲ ಗುಂಪು ಮಾಡಿದ್ರೆ ನಮ್ಮ ಮುಂದೆ ಮಾತಾಡಕ್ ಬರಲ್ಲ. ಅದಕ್ಕೆ ತಮ್ಮಲ್ಲಿ ಕೈ ಮುಗಿದು ಹೇಳ್ತೀನಿ, ರೈತ ಬಾಂಧವರಿಗೆ, ಆ ಫ್ಯಾಕ್ಟ್ರಿ ಮಾಲಕರು ಇವತ್ತು ಬಹಳ ಗಳಿಸ್ಯಾರ, ಬಹಳ ಫ್ಯಾಕ್ಟ್ರಿ ಮಾಡ್ಯಾರ, ಅವ್ರು ಏನೇನೋ ಗಳಿಸ್ಯಾರ, ನಮ್ ಬರೋದು ಅವಶ್ಯಕತೆ ನಮಗಿಲ್ಲ. ಅವ್ರು ಬ್ರಿಟಿಷ್ ಇದ್ದಂಗ ಅದಾರ, ಅವ್ರಿಗೆ ನಾವು ಮಾತಾಡೋಂತ ಅವಶ್ಯಕತೆ ಇಲ್ಲ. ಆದ್ರೆ ಮಾತಾಡೋ ತಾಕತ್ತು, ಮಾತಾಡೋ ಸ್ವಾಭಿಮಾನ, ಮಾತಾಡೋಂತ ವ್ಯಕ್ತಿಗೆ ಇವತ್ತು ಶಿವಾನಂದ ಪಾಟೀಲ, MB Patil ಸಾವಿರಾರು ಕೋಟಿ ರೂಪಾಯಿ ಹೊಡೆಯದಾರ. ಇವತ್ತಿಲ್ಲೇ ಮುಂದ್ಗಡೆ ಒಂದು ಮೆಡಿಕಲ್ ಕಾಲೇಜ್ಗೋಸ್ಕರ ಇವತ್ತು ಸ್ಟ್ರೈಕ್ ಮಾಡ್ತಾರೆ. ಇವತ್ತು ನಾಳೆ 50ನೇ ದಿವಸ ಆ ಸ್ಟ್ರೈಕಿಗೆ ಸುತ್ತಕ್ಕೆ ಇವತ್ತು ಅದು ಏನಾದ್ರೂ ಆಯ್ತು ಅಂತಂದಾಗ ಆ MB Patil ಇವತ್ತು BND ದವಾಖಾನೆ ಹೋಗ್ತದ. ಅದಕ್ಕೋಸ್ಕರ ಅವರೆಲ್ಲ ಬಿಡಬೇಕು, ಒಂದು ಮೆಡಿಕಲ್ ಕಾಲೇಜನ್ನ ಸ್ಥಾಪನೆ ಆಗ್ಬೇಕು. ಆಮೇಲೆ ರೈತರು ದಯವಿಟ್ಟು ಹೇಳ್ತಿದ್ದೀನಿ, ಇನ್ನು ಮುಂದೆ ನಾವು ಹೋರಾಟ ಯಾವ ರೀತಿ ಇರ್ಬೇಕಂತಂದ್ರೆ ಗುರ್ಲಾಪುರ ಕ್ಲಾಸ್ ನಂಗೆ ಇರ್ಬೇಕು. ಗುರ್ಲಾಪುರದವರು ಎಲ್ಲಾ ರೈತರು ಗಂಡಸರು, ಬಿಜಾಪುರದವರು ಗಂಡಸನ್ನ ತೋರ್ಸಂಗಿತ್ತಂದ್ರ ಈ ವೇದಿಕೆನ ಮುಂದೆ ಹೋಗ್ಲಿ ಅಂತ ಅನ್ನೋದ್ರ ಮಾತನ್ನು ಹೇಳುತ್ತಾ, ನಾನ್ ಮಾತಾಡೋದು ಏನಾದ್ರೂ ತಪ್ಪಾದ್ರ ತಮ್ಮಲ್ಲಿ ಕ್ಷಮೆ ಕೋರಿ. ಮತ್ತೊಂದು ಹೋರಾಟ ಆದ್ರೆ ನಾನು ನೀವು ರಾತ್ರಿ ಇಲ್ಲೇ ಮಲ್ಕೊಂಡ್ರ ನನಗೂ ಒಂದು ಅವಕಾಶ ಕೊಟ್ರ ನಾನು ನಿಮ್ಮ ಹತ್ರ ಇಲ್ಲೇ ಮಲ್ಕೋತೀನಿ ನಾನು.
ಯಾಕಂದ್ರೆ ನೀವೆಲ್ಲ ಹಸಿರು ಟಾವೆಲ್ ಹಾಕೊಂಡು ರೈತ ಸಂಘ ಅಂತ ಹೇಳಿ ಇದು ಮಾಡಿದ್ರಿ ಈಗಾಗ್ಲೇ. ಅಂದ್ರೆ ನಾವೆಲ್ಲ ರೈತ ಸಂಘದವ್ರಿಗೆ ಇವತ್ತು ಅಪ್ಪುಗೌಡ್ರು ಬೆಂಬಲ ಸೂಚಿಸ್ಕ ಬಂದಾರ. ನಿಮ್ಮ ರೈತ ಸಂಘದವ್ರಿಗೆ ಬೆಂಬಲ ಅಲ್ಲಿದು, ಸ್ವಂತ ನನಗೆ ಬೆಂಬಲ. ಯಾಕಂದ್ರೆ ನಾನು ಒಬ್ಬ ರೈತ, ನಾನು ಬೆಳೆಗಾರ, ನಾವು ಕಬ್ಬು ಬೆಳಿತೇವು. ಆದ್ರೆ ರೈತರು ಬೆಳೆಯುವಂತ ಬೆಳೆ ಅದ್ ಹೆಂಗ್ ಬೆಳಿತೇವು, ಏನ್ ಮಾಡ್ತೇವು ಅನ್ನೋದು ಕೆಲವು ಮಂದಿ AC ಒಳಗ್ ಕೂತು ಅಡ್ಡಾಡೋರು, AC ಒಳಗ್ ಕೂತು ಅಧಿಕಾರ ನಡೆಸೋರಿಗೆ ಗೊತ್ತಿಲ್ಲ ಏನ್ ಪರಿಸ್ಥಿತಿ ಅದ ಅನ್ನೋದು. ಅದಕ್ಕೆ ಏನದ, ನೀವು ಏನಾದ್ರೂ ಮಾತಿಗೆ ಬಂದ್ಕೊಳ್ಳಿ ಏನಂತಾರ, ದೊಡ್ಡ ಮಾತು ಒಂದ್ ಹೇಳ್ತಾರ, ನಮ್ಮ ದೇಶದ ಬೆನ್ನೆಲುಬು ಅಂದ್ರೆ ಯಾರು? ರೈತರು.
ದೇಶದ ಬೆನ್ನೆಲುಬು ರೈತರು ಒಂದು, ಆ ಬೆನ್ನೆಲುಬಾಗ ತಾಕತ್ ಐತಿಯೋ ಇಲ್ಲೋ ನೋಡೋರು ಯಾರು? ಕ್ಯಾಲ್ಸಿಯಂ ಐತಿಲ್ಲೋ ನೋಡೋರು ಯಾರು? ಕ್ಯಾಲ್ಸಿಯಂ ಹೋಗಿ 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 ರೈತ ಬೆಂಡಾಗಿ ನೆಲಕ್ಕೆ ಹತ್ತುವಂತ ಪರಿಸ್ಥಿತಿ ಬಂದದ. ಬಂದ್ರು ಸಹಿತ ಯಾರು ಸರ್ಕಾರದವ್ರ ಈ ಕಡೆ ಗಮನ ಹರಿಸಂಗಿಲ್ಲ, ನಮ್ಮನ್ನ ನೋಡಂಗಿಲ್ಲ, ಅದರ ವಿಚಾರ ಯಾರಿಗೂ ಇಲ್ಲ. ಇದನ್ನು ಬೇಡುವುದು, ಬೇಡಿಕೆ ಇಡುವುದು ಎದಕ್ಕ ಏನು ಅನ್ನೋದು ರೈತರಿಗೆ ಅಲ್ಲ, ರೈತರು ಮಾಡುವಂತ ಕೆಲಸಕ್ಕ, ರೈತರು ಬೆಳೆಯುವಂತ ಬೆಳೆಗೆ ಒಂದು ಕಿಮ್ಮತ್ ಬರ್ಲಿ, ಅದಕ್ಕೊಂದು ಇದು ಬರ್ಲಿ, ಬಂದ್ರೆ ಏನದ ಇಡೀ ಜಗತ್ತೇ ಉಳಿತದ. ಜಗತ್ತಕ್ಕೆ ಅನ್ನ ಹಾಕುವಂತ ರೈತ, ಆ ರೈತಗೆ ಏನದ ನಿಮ್ ಕಿಮ್ಮತ್ತೇ ಇಲ್ಲ. ಯಾಕಂದ್ರ ನೀವ್ ಎಲ್ಲಿರೋ ಏನೋ ರಫ್ತು ಮಾಡಿ ಮತ್ತೊಂದ್ ಕಡೆಯಿಂದ ಏನ್ರಿ ಅನಾಜ ತರಿಸಿ ಬೆಳೆಯುವ, ಊಟ ಮಾಡುವಂತದ್ದು, ನೀವು ಉಳಿಯುವಂತದ್ದು ಕೆಲಸ ಮಾಡ್ತೀನಿ ಅಂತ ನಡೆದು ಎಷ್ಟ್ ದಿನ ನಡೀತದ ಇದು? ಎಷ್ಟು ದಿನ ನಡೀತದ? ನಾನು ಇದನ್ನ ಬಾಳ ಕಡೆ ಹೇಳ್ತೀನಿ. ಆಫೀಸ್ಗಳಾಗ್ಲಿ ಬ್ಯಾಂಕ್ಗಳಾಗ್ಲಿ ಇಂಥವೆಲ್ಲ ಏನ್ರಿ ಇದ್ದು ಅಂದ್ರ, ಏನಾರೇ ಅವ್ರ ಬೇಡಿಕೆಗಳ ಈಡೇರಿಸಬೇಕಾಗಿತ್ತು ಅಂದ್ರ, ಈ ಬೇಡಿಕೆ ಈಡೇರ್ ಬೇಕಾಗಿತ್ತು ಅಂದ್ರ ಅವ್ರ ಏನ್ ಮಾಡ್ತಾರ, ತಮ್ಮ ಫ್ಯಾಕ್ಟ್ರಿಗಳಿರ್ಲಿ ಆಫೀಸ್ ಇರ್ಲಿ ಲಾಕ್ಔಟ್ ಮಾಡಿ ಮುಂದ್ ಬಂದ್ ಕುಂದಿರ್ತಾರ. ಲಾಕ್ಔಟ್ ಮಾಡಿ ಮುಂದ್ ಬಂದ್ ಕೂತ್ಕೊಳ್ಳಿ, ಅದು ಯಾರಿಗೆ ಹಾನಿ ಆಗ್ತದ ಅಂದ್ರೆ ದೇಶಕ್ಕೆ, ನಮ್ಮ ಇದಕ್ಕೆ ಆಗ್ತದ, ಸರ್ಕಾರಕ್ಕೆ. ಆ ಸರ್ಕಾರದವ್ರು ಏನ್ ಮಾಡ್ತಾರೆ, ಇಮಿಡಿಯೇಟ್ ಆಗಿ ಅವ್ರು ಏನ್ ಬೇಡಿಕೆ ಬೇಡ್ತಾರ ಅದನ್ನ ಈಡೇರಿಸಿ ಆ ಬಾಕ್ಲ ತೆಗೆದು ಆಫೀಸು ಮತ್ ಒಂದು ಫ್ಯಾಕ್ಟ್ರಿನ ಚಾಲೂ ಮಾಡುವಂತ ಕೆಲಸಕ್ಕೆ ಇದು ಮಾಡ್ತಾರೆ. ಆದ್ರ ರೈತರಿಗೆ, ರೈತರು ಬಂದ್ ಮಾಡ್ಬೇಕು, ಕೀಲಿ ಹಾಕಿ ಕುಂದಿರ್ಬೇಕಂದ್ರೆ ಎದಕ್ ಹಾಕ್ಬೇಕು ನಾವು ಕೀಲಿ? ಎದಕ್ಕೆ ಕೀಲಿ ಹಾಕ್ಬೇಕು? ಹಾಕಿದೇವ ಅಂದ್ರೆ ಒಮ್ಮೆ ನಿಮ್ಮ ಹೊಟ್ಟಿಗೆ ಕೀಲಿ ಹಾಕ್ತೇವ್, ನಿಮ್ಮ ಬಾಯಿಗೆ ಕೀಲಿ ಹಾಕ್ತೇವ್. ಅದಾಗಬಾರ್ದು. ಯಾವತ್ತು ಏನದ ಹೆಣ್ಣುಗಳಿನ ಇದು ಅಂತ ಹೇಳ್ತಾರ ರೈತರಂದ್ರ. ಯಾಕಂದ್ರ ಅನಾಜ್ ಬೆಳೆಯೋರು, ಎಲ್ಲರಿಗೆ ತುತ್ತು ಹಾಕೋರು, ತುತ್ತು ಹಾಕೋರು ಇವತ್ತು ಬಿಟ್ರಂದ್ರ ಸತ್ತು ಹೋಕಿರಿ ನೀವು. ಆ ಸಾಯಿ ಹೊಡಿಯುವಂತ ಕೆಲಸ ಮಾಡಬಾರ್ದು, ತುತ್ತು ಹಾಕೋತೇ ಇರ್ಬೇಕಂತ ಹೇಳಿ ಹಾಕೋತ್ ಕೂತೇವು, ತುತ್ತು ಹಾಕೋತ್ ಕೂತೇವು. ಅದಕ್ಕೆ ಏನದ ಸರ್ಕಾರದವ್ರು ಗಮನ ಹರಿಸ್ಲಾರ್ದೆ ಇದು ಹೆಂಗೂ ನಡೀತದ, ರೈತರು ಹೆಂಗೂ ಬದುಕ್ತಾರ ಮಾಡ್ತಾರ ಅನ್ನೋ ಲೆಕ್ಕಕ್ಕೆ ಬಂದಿರಿ. ಆದ್ರ ಹಂಗಲ್ಲ, ರೈತರನ್ನ ನೀವು ಒಳ್ಳೆ ರೀತಿ ಇಟ್ಟು ಬದುಕಿಸಿದ್ರಿ, ಒಳ್ಳೆ ಇದು ಮಾಡಿದ್ರಿ ಅಂದ್ರೆ ಒಳ್ಳೆ ಫಸಲ್ ಸಿಗ್ತದ, ಒಳ್ಳೆ ಅನಾಜ್ ಸಿಗ್ತದ, ಎಲ್ಲಾರು ಆರೋಗ್ಯವಾಗಿ ಇರ್ಲಾಕ್ ಸಾಧ್ಯ ಅದ ಜಗತ್ನ್ಯಾಗ. ಅಂತದ್ ಬಿಟ್ಟು ನೀವು ಏನೋ ತಿಳ್ಕೊಂಡ್ ಬಿಟ್ಟಿರಿ. ನಾನು ಇದನ್ನ ಬಾಳ ಸಲ ಎಲ್ಲಿ ರೈತ ಹೋರಾಟ ಮಾಡ್ತಿರ್ತಾರೆ, ಎಲ್ಲಿ ಇದು ಮಾಡ್ತಿರ್ತಾರೆ, ನಾನು ಭಾಗಿಯಾದಲ್ಲಿ ಎಲ್ಲ ಹೇಳ್ತೀನಿ. ಇದನ್ನ ಏನ್ ಹೇಳ್ತೀನಿ ಅಂದ್ರ, ಹೆಂಗೀಗ ಆಫೀಸ್ ಮತ್ತ ಅವ್ರು ಇವ್ರೆಲ್ಲ ಲಾಕ್ಔಟ್ ಮಾಡ್ತಾರೆ ಫ್ಯಾಕ್ಟ್ರಿ ಅದು, ಆ ರೀತಿ ಒಮ್ಮೆ ರೈತನು ಲಾಕ್ಔಟ್ ಮಾಡುವಂತ ಕಾಲ್ ಬರ್ತದ. ಆ ಕಾಲ್ ಬರುವಟ್ಟಲ್ಲಿ ನೀವು ಹಾದಿ ಕಾಯ್ಬೇಡ್ರಿ, ನೋಡ್ಬೇಡ್ರಿ ಅಂತ ನಿಮ್ಗೆಲ್ಲ ಹೇಳ್ತೀನಿ. ಈಗೇನದ ಇಲ್ಲಿ ರೈತ ಹೋರಾಟ ಈಗೆಲ್ಲ ಹೇಳಿದ್ರು, ಬಹಳಷ್ಟು ಜನ ಕೂಡ್ಬೇಕು, ಬಹಳಷ್ಟು ಜನ ಇದು ಮಾಡ್ಬೇಕಂತ ಹೇಳಿ. ಆಫೀಸ್ನಾಗ ಆದ್ರ ಫ್ಯಾಕ್ಟ್ರಿಗಾದ್ರ ಬಹಳ ಜನ ಕೂಡ್ತಾರ. ಅದ್ ಎಷ್ಟು ಹೊರಂಡ ಇರ್ತದ, ಒಟ್ಟು ತುಂಬುವಷ್ಟು ಜನ ಕೂಡ್ತಾರ. ಯಾಕಂದ್ರ ಅವ್ರದೆಲ್ಲ ಇರುವುದೇ ಫ್ಯಾಕ್ಟ್ರಿ ಒಳಗ, ಆಫೀಸ್ನಾಗ. ಅದನ್ ಬಿಟ್ರೆ ಏನಿರ್ತದ? ರೈತರದ್ ಹಂಗಿಲ್ಲ. ರೈತರದ ನಮ್ಮದು ಬಹಳಷ್ಟು ಹಿಂದೆ ಜಂಜಾಟ ಅದ, ಅದನ್ನ ಯಾರು ತಿಳ್ಕೊಳಂಗಿಲ್ಲ. ನಾವ್ ಎದ್ದು ಬರ್ಬೇಕಂದ್ರ ದನಕರ ಅಲ್ಲಿ ಉಪವಾಸ ಬೀಳ್ತಾವ್, ನಾವ್ ಎದ್ದು ಬರ್ಬೇಕಂದ್ರ ನೀರ್ ಹಾಸೋರಿಲ್ಲ, ಆ ಬೆಳೆ ರಕ್ಷಣೆ ಮಾಡೋರಿಲ್ಲ. ಎದ್ದು ಬರ್ತೇವಂದ್ರ ನಮ್ಮ ಮನಿಗೆ ಬಾಗಿಲಿಗೆ ಇದು ಇಲ್ಲ, ಕೀಲಿಲ್ಲ, ಕೊಂಡಿಲ್ಲ. ಯಾಕಂದ್ರೆ ಯಾವತ್ತೂ ಒಬ್ರು ಮನೆಯಾಗಿರುವಂತ ಮನಿಗಳ ನಮ್ಮ ರೈತರ ಮನಿ ಅಂದ್ರ ಒಬ್ರು ಯಾರು ಇದ್ದು ನಾವು ಸಂರಕ್ಷಣೆ ಮಾಡ್ಬೇಕು. ಮೂಗ್ ಜಾನುವಾರು ಕಟ್ಕೊಂಡಿರ್ತೇವೆ, ಅವ್ರದ್ದು ಯಾರಿಗೂ ಇದು ಇಲ್ಲ. ನೀವೆಲ್ಲ.